ವಸತಿ ಕೇಂದ್ರದಲ್ಲಿ ಬಿತ್ತು ಯುವಕನ ಹೆಣ, ಮೃತನ ತಂದೆ ಕೃಷ್ಣಪ್ಪರವರಿಂದ ಪೊಲೀಸರಿಗೆ ದೂರು. ದೈಹಿಕ ಹಲ್ಲೆಯಿಂದ ಮೃತಪಟ್ಟಿರಬಹುದು ಎಂದು ದೂರು. ಚಿಂತಾಮಣಿ ತಾಲೂಕಿನ ಕಾಗತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಡಗವಾರಹಳ್ಳಿ ಗ್ರಾಮದ ಬಳಿ ಇರುವ ವ್ಯಸನ ಮತ್ತು ಮಾನಸಿಕ ಅಸ್ವಸ್ಥರ ಪುನರ್ವಸತಿ ಕೇಂದ್ರದಲ್ಲಿ ಯುವಕನೊಬ್ಬ ಮೃತಪಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೃತನ ಪೋಷಕರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಶ್ರೀನಿವಾಸಪುರದ ಆರನೇ ವಾರ್ಡ್ ಪ್ರಸಾದ್ ರಸ್ತೆಯ ಮಂಜುನಾಥ್ ರಾತ್ರಿ ಮೃತಪಟ್ಟಿದ್ದನು. ಮೃತನ ತಂದೆ ಕೃಷ್ಣಪ್ಪ ಪೊಲೀಸರಿಗೆ ದೂರು ನೀಡಿ ಸಾವಿನ ಕುರಿತು ಅನುಮಾನ ವ್ಯಕ್ತಪಡಿಸಿ ದೈಹಿಕ ಹಲ್ಲೆಯಿಂದ ಮೃತಪಟ್ಟಿರಬಹುದು ಎಂದು ದೂರಿದ್ದಾರೆ. ಮಂಜುನಾಥ್ ಕಾರ್ಪೆಂಟರ ಕೆಲಸ ಮಾಡುತ್ತಿದ್ದು ಮದ್ಯ ವ್ಯಸನಿಯಾಗಿದ್ದನು. ಪುನರ್ವಸತಿ ಕೇಂದ್ರದ ಬಗ್ಗೆ ವರಲಕ್ಷ್ಮಿ ಎಂಬುವವರು ಯಾರಿಂದಲೋ ಮಾಹಿತಿ ಪಡೆದಿರುವುದಾಗಿ ತಿಳಿಸಿದರು ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ಮಂಜುನಾಥ್ಗೆ ವಿಷಯವನ್ನು ತಿಳಿಸದೆ ಕೇಂದ್ರವನ್ನು ಫೋನ್ ಮೂಲಕ ಸಂಪರ್ಕಿಸಿದಾಗ ಅವರ ಕಡೆಯವರು ಜುಲೈ ಹತ್ತೊಂಬತ್ತರಂದು ಮಗನನ್ನು ಕೇಂದ್ರಕ್ಕೆ ಕರೆದುಕೊಂಡು ಹೋದರು. ಜುಲೈ ಇಪ್ಪತ್ಮೂರರಂದು ಭಾನುವಾರ ರಾತ್ರಿ ನನ್ನ ಕೇಂದ್ರದಿಂದ ತಮ್ಮನ ಮಗ ಗಣೇಶಗೆ ಫೋನ್ ಮಾಡಿ ಮಂಜುನಾಥ್ ಹೃದಯಾಘಾತದಿಂದ ಮೃತಪಟ್ಟಿದ್ದಾನೆ, ಶವವನ್ನು ಸರ್ಕಾರಿ ಆಸ್ಪತ್ರೆಯ ಶವಾಗಾರಕ್ಕೆ ಸಾಗಿಸಿರುವುದಾಗಿ ಮಾಹಿತಿ ನೀಡಿದ್ದಾರೆ ಎಂದು ವಿವರಿಸಿದ್ದಾರೆ. ನಾವು ಆಸ್ಪತ್ರೆಗೆ ತೆರಳಿ ಮೃತ ಶರೀರವನ್ನು ಪರಿಶೀಲಿಸಿದಾಗ ಸೋಮಟ, ಮೊಣಕೈ ಹಾಗೂ ಎರಡು ಕುಂಡಿಗಳ ಮೇಲೆ ರಕ್ತ ಹೆಪ್ಪುಗಟ್ಟಿದ್ದು ಚರ್ಮ ಕಿತ್ತು ಬರುತ್ತಿರುವ ಗಾಯಗಳಿದ್ದವು. ಕೇಂದ್ರದಲ್ಲಿ ದೈಹಿಕ ಹಿಂಸೆ ನೀಡಿರುವುದರಿಂದಲೇ ಮೃತಪಟ್ಟಿದ್ದಾನೆ. ಈ ಬಗ್ಗೆ ತನಿಖೆ ಕೈಗೊಂಡು ನ್ಯಾಯ ಕೊಡಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಪುನರ್ವಸತಿ ಕೇಂದ್ರದಲ್ಲಿ ಮಾನಸಿಕ ತಜ್ಞರಿಲ್ಲ, ಕೇಂದ್ರದಲ್ಲಿ ತರಬೇತಿ ಪಡೆದ ಸಿಬ್ಬಂದಿಯೇ ಇಲ್ಲ. ಪುನರ್ವಸತಿ ಹೆಸರಿನಲ್ಲಿ ಕರೆದುಕೊಂಡು ಬಂದು ದೈಹಿಕ ಹಿಂಸೆ ನೀಡುವುದು ಮಾತ್ರ ಅವರು ಮಾಡುವ ಕೆಲಸವಾಗಿದೆ. ಕೇಂದ್ರದಲ್ಲಿ ದೈಹಿಕವಾಗಿ ಹಲ್ಲೆ ನಡೆಸಿರುವುದರಿಂದಲೇ ನಮ್ಮ ಸಹೋದರ ಮೃತಪಟ್ಟಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ನ್ಯಾಯ ಕೊಡಿಸಬೇಕು. ಮುಂದೆ ಯಾರಿಗೂ ಈ ರೀತಿ ಆಗದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ. ಈ ಕುರಿತು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
వాళ్ళు పరారీ అయిపోయినారు. అయిపోయి వాడిని కొలేసేసిండారు సార్. హింసించి కొలేసేసిండారు సార్. చంపేసిండారు సార్.
సార్ ఇంకెవరు చేర్చుకోడు సార్. ఆడ మా కొడుకుని చంపేసిండారు. ఇంగుండే వాళ్ళన్నా వాళ్ళు వాళ్ళు వచ్చి తోడుకొని పోయి వాళ్ళు ఏదన్నా ఇసేయాల, దీన్ని బ్యాన్ చేయాల. ఇంకా పెద్ద పెద్ద వాళ్ళకంతా ఇదే బ్యాన్ చేయాల. మా కొడుకు ఎంతనో చంపేసిండారు. ఇది పెద్ద పెద్ద వాళ్ళకంతా తెలిసి ఇది బ్యాన్ చేయాల.
ನಮ್ಮ ಹೆಸರು ಗಣೇಶ್ ಅಂತ. ನಮ್ಮದು ಶ್ರೀನಿವಾಸಪುರ ತಾಲೂಕು ಪ್ರಸಾದ್ ರಸ್ತೆ ವಾರ್ಡ್ ನಂಬರ್ ಸಿಕ್ಸಲ್ಲಿ ವಾಸವಿರುತ್ತ. ನಮ್ಮ ದೊಡ್ಡಮ್ಮ ಮಗನಾದ ಮಂಜುನಾಥ್ ಅಂತ ಅವರು ಸ್ವಲ್ಪ ಮಾಮೂಲಿ ಡ್ರಗ್ಸ್ಗೆ ಅಡಿಕ್ಟ್ ಆಗಿ ಅವ್ರನ್ನ ಇಲ್ಲಿ ಚಿಂತಾಮಣಿ ತಾಲೂಕಿನಲ್ಲಿ ಇರುವ
ಬಂಡವಾಳ
ಬಡಗವಾರಹಳ್ಳಿಯಲ್ಲಿ ಸತ್ ಸಾತ್ವ ರಿಹ್ಯಾಬಿಲೇಷನ್ ಸೆಂಟ್ರಲ್ಲಿ ಸೇರಿಸಿದ್ವಿ. ನಾಲ್ಕು ದಿವಸ ಸೇರಿಸಿ ಐದನೇ ದಿವಸ ಅವರು ಸಾವನ್ನು ತಪ್ಪಿದ್ದಾರೆ. ಅವರಿಗೆ ಫಿಸಿಕಲಿ ಟಾರ್ಚರ್ ಮಾಡಿ ಅವರಿಗೆ ಸಾಯಿಸಿದ್ದಾರೆ.
ಸಾಯಿಸಿರೋದು.
ಅವರಿಗೆ ಮಾಮೂಲಿ ಹಿಂದ್ಗಡೆ ಇರೋದೆಲ್ಲ ಸುಟ್ಟಾಕಿದ್ದಾರೆ. ಮಾಮೂಲಿ ಎನ್ ಸುಟ್ಟಾಕಿ ಅವ್ರಿಗೆ ಸ್ವಲ್ಪ ಕಟ್ಟಾಕಿ ಹೊಡೆದಿದ್ದಾರೆ ಎಲ್ಲ ಪ್ರತಿಯೊಂದು. ನಾವು ಇಲ್ಲಿ ಶ್ರೀನಿವಾಸ ಇದು ಚಿಂತಾಮಣಿ ತಾಲೂಕಿನ ಗ್ರಾಮಾಂತರ ಪೊಲೀಸ್ ಸ್ಟೇಷನಲ್ಲಿ ದೂರು ದಾಖಲೆ ಮಾಡಿದ್ದೇವೆ.
ದೂರು ದಾಖಲೆ
ಅವರಿಗೆ ಏನಾಗಿದೆ ಅಂತ ನಮಗೆ ತನಿಖೆ ಮಾಡಿ.
ತನಿಖೆ ಮಾಡಿ. ನಮ್ಮ ಹೆಸರು ನಾಗರಾಜ್ ಅಂತ. ನಮ್ಮ ಅಣ್ಣನ ಮಗ ಮಂಜು ಅಂತ. ಅದನ್ನು ಕೆಲವು ದಿನಗಳಿಂದ ಸ್ವಲ್ಪ ಮಾನಸಿಕವಾಗಿ ಡ್ರಿಂಕ್ಸು ಅದು ಇದು ತಗೊತಾ ಇದ್ದ. ಅದಕ್ಕೆ ಯಾರೋ ಹೇಳಿದ್ದಕ್ಕೆ ಅಲ್ಲಿ ಚಿಂತಾಮಣಿ ತಾಲೂಕು ಬಳಗವಾರನಲ್ಲಿ ಅಲ್ಲಿ ಸಾತ್ವ ಕೇಂದ್ರದಲ್ಲಿ ಸೇರಿಸಿದ್ವು.
ಸಾತ್ವ
ಅವರು ಚೆನ್ನಾಗಿ ನೋಡ್ಕೊತೀವಿ ಅಂತೇಳ್ಬಿಟ್ಟು ನಾಲ್ಕು ದಿನಕ್ಕೆ ಸಾಯಿಸ್ಬಿಟ್ಟು ಎತ್ಕೊಂಬಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇರಿಸ್ಬಿಟ್ಟಿದ್ದಾರೆ. ಹಿಂದ್ಗಡೆ ಎಲ್ಲನೂ ಬಂದ್ ಮಾಡಿಬಿಟ್ಟಿದ್ದಾರೆ. ಪುರುಷ ಅಂಗಾಂಗದಲ್ಲಿ ರಕ್ತ ಬರೋಂಗೆ ಹೊಡೆದಿದ್ದಾರೆ. ಈ ಥರ ಎಲ್ಲ ಮಾಡಿಬಿಟ್ಟು ಹಾಸ್ಪಿಟ್ಲಲ್ಲಿ ಇಟ್ಬಿಟ್ಟು ಹೊರ್ಟೋಗಿದ್ದರು. ಅದನ್ನ ಅಧಿಕಾರಿಗಳು ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟು ದಾಖಲಾಗಿದೆ. ಅವರು ಮೇಲಿನ ಅಧಿಕಾರಿಗಳು ಸೂಕ್ತ ಕ್ರಮ ತಗೊಂಡು ಅವ್ರ ಮೇಲೆ ಯಾರು ಏನು ಮಾಡಿದ್ದಾರೆ ಅವರು ರ್ಯಾಬಿಸ್ ಸೆಂಟ್ರ್ ಅವರು ಅವ್ರ ಮೇಲೆ ಕಾನೂನು ಏನೇನು ಇದೆಯಾ ಅದೆಲ್ಲ ಮಾಡಬೇಕು ಅಂತೇಳಿ ಒತ್ತಾಯಿಸ್ತೇವೆ.
ರಾತ್ರಿ ಡೆಡ್ ಬಾಡಿ ನೋಡಿದಾಗ ಸರ್, ಈ ಕಡೆ ಎಲ್ಲ ಚರ್ಮ ಏನೋ ಕಿತ್ತೋಗಿದೆ ಸರ್.
ಡೆಡ್ ಬಾಡಿ ನೋಡಿದವರು ಕಟ್ಟಾಕಿ ಹೊಡೆದಿದ್ದಾರೆ.
ಹಾಂ, ಹೊಡೆದಿದ್ದಾರೆ ಸರ್. ಜಾಸ್ತಿ ಹಿಂಸೆ. ನಮ್ಮದು ಶ್ರೀನಿವಾಸ್ ಶ್ರೀನಿವಾಸಪುರ ಅಂತ, ಪ್ರಸಾದ್ ರಸ್ತೆ, ಮಂಗಳವಾರ ಸೇರಿಸಿರೋದು ಇಲ್ಲಿ. ಜಾಸ್ತಿ ಹಿಂಸೆ ಕೊಟ್ಟು ಜಾಸ್ತಿ ಹಿಂಸೆ ಕೊಟ್ಟು ಸಾಯಿಸಿದ್ರು ಸರ್.